Taste Daily. Taste the Daily.
Netravati ನದಿ ತೀರದಲ್ಲಿ ಶವಹೂತಿಟ್ಟ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿ ಇನ್ನೂ ಮುಂದುವರೆದಿದೆ ವಿಚಾರಣೆ. ದೂರುದಾರನಿಗೆ ಎಸ್ಐಟಿ ಮುಖ್ಯಸ್ಥರ ಪ್ರಶ್ನೆಗಳ ಸುರಿಮಳೆಯೇ ಸುರಿತಾ ಇದೆ. ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಅವರು ನಿನ್ನೆಯೂ ಕೂಡ ವಿಚಾರಣೆಯನ್ನ ನಡೆಸಿದ್ರು. ಮೊನ್ನೆ ಒಂದಿನ ವಿಚಾರಣೆ ಮಾಡೋದಕ್ಕಾಗಿರ್ಲಿಲ್ಲ, ಇವತ್ತು ಕೂಡ ವಿಚಾರಣೆ ಮುಂದುವರೆದಿದೆ. ಈಗಾಗಲೇ ಹಲವು ಮಾಹಿತಿಯನ್ನ ಪಡ್ಕೊಂಡಿರೋದು ಎಸ್ಐಟಿ ತಂಡ. ಸದ್ಯ ಮತ್ತಷ್ಟು ಮಾಹಿತಿ ಪಡ್ಕೊಳ್ತಾ ಇದ್ದಾರೆ. ದೂರುದಾರನಿಂದ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಆತನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಈಗಾಗಲೇ ಮಾಡಿದ್ದಂತ ಪಾಯಿಂಟ್ಗಳಲ್ಲಿ ಅಗೆದಿದ್ದಾಗಿದೆ, ಬಗ್ದಿದ್ದಾಗಿದೆ, ಕೆಲವೊಂದು ಸಾಕ್ಷ್ಯಗಳು ಸಿಕ್ಕಿವೆ. ಅದು ಈ ಕೇಸ್ಗೆ ಪೂರಕ ಆಗುತ್ತೋ ಬಿಡುತ್ತೋ ಅದಿನ್ನೂ ಗೊತ್ತಾಗಿಲ್ಲ. FSL report ಬರೋದು ಬಾಕಿ ಇದೆ. ಅದರ ಬೆನ್ನಲ್ಲೇ ಅನಾಮಿಕ ದೂರುದಾರನನ್ನ ಪ್ರತಿದಿನವೂ ಕೂಡ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಇವತ್ತು ಕೂಡ ನಿರಂತರವಾಗಿ ವಿಚಾರಣೆ ನಡೀತಾ ಇದೆ. ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಅವರು ಕೂಡ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಪ್ರತಿಯೊಂದು ಪ್ರಶ್ನೆಗೂ ಕೂಡ ಆತನಿಂದ ಉತ್ತರವನ್ನ ಪಡ್ಕೊಳ್ಳುವಂತ ಯತ್ನ ನಡೀತಾ ಇದೆ. ಜೊತೆಗೆ ಮುಂದಿನ ಸ್ಟೆಪ್ ಏನು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಚರ್ಚೆಗಳಾಗ್ತಾ ಇವೆ. ಎಸ್ಐಟಿ ಅಧಿಕಾರಿಗಳು ಏನೇ ತನಿಖೆ ಮಾಡಬೇಕು ಅಂದ್ರೂ ಕೂಡ ಪ್ರತಿಯೊಂದಕ್ಕೂ ಸರ್ಕಾರನ್ನೇ ಕೇಳಬೇಕು ಅಂತ ಏನಿಲ್ಲ ಅಂತ ಪರಮೇಶ್ವರ್ ಅವರೇ ಹೇಳಿದ್ರು, ಗೃಹ ಸಚಿವರು ಸದನದಲ್ಲಿ. ಅವರ ಮುಂದಿನ ಸ್ಟೆಪ್ ಏನು ಅನ್ನೋದ್ರ ಬಗ್ಗೆ ನಮ್ಮ ಹತ್ರ ಹೇಳ್ತಾರೆ ನಿಜ, ಬಟ್ ಅವರ ಡಿಸಿಷನ್ಸ್ ನಮ್ಮ ಮೇಲೆ ಡಿಪೆಂಡ್ ಆಗಿರಲ್ಲ ಅನ್ನೋದನ್ನು ಕೂಡ ಹೇಳಿದ್ರು. ಹಾಗಾಗಿ ಈ ತನಿಖೆಯ ಸಂದರ್ಭದಲ್ಲಿ ಆತ ಏನ್ ಹೇಳ್ತಾನೆ, ಮತ್ತೇನಾದ್ರೂ ಹೊಸದಾಗಿ ಮಾಹಿತಿಯನ್ನ ಕೊಡ್ತಾನ, ಅದೆಲ್ಲದನ್ನು ಕೂಡ ಆಧಾರವಾಗಿ ಇಟ್ಕೊಂಡು ಮುಂದಿನ ಹೆಜ್ಜೆಯನ್ನ ಇಡ್ತಾರೆ ಎಸ್ಐಟಿ ಅಧಿಕಾರಿಗಳು. ಈಗಾಗಲೇ ಸಾಕಷ್ಟು ಹಣ ವ್ಯಯ ಮಾಡಲಾಗಿದೆ. ಈ ಕೇಸಿಗೆ ಸಂಬಂಧಪಟ್ಟಂತೆ ಸಿಕ್ಕಿರುವಂತಹ ಸಾಕ್ಷ್ಯಗಳು ಏನಿದಾವೆ, ಬಲವನ್ನ ತುಂಬುತ್ತಾ ಕೇಸ್ಗೆ, ಅದನ್ನ ನೋಡ್ಬೇಕಾಗಿದೆ. ಈಗಾಗಲೇ ಆತನ ಕಾಲ್ ಹಿಸ್ಟ್ರಿಯನ್ನ 2014ರವರೆಗೆ, 1998ರಿಂದ 2014ರವರೆಗಿನ ಕಾಲ್ ಹಿಸ್ಟ್ರಿ ತೆಗೆಸಿದ್ದಾರೆ. ಜೊತೆಗೆ ಕೆಲವೊಂದಷ್ಟು ಸಾಕ್ಷಿದಾರರನ್ನ ಕರೆದು ಹೇಳಿಕೆ ಪಡ್ಕೊಂಡಿದ್ದಾರೆ. FSL ರಿಪೋರ್ಟ್ಗಳು ಬರೋದು ಬಾಕಿ ಇದೆ. ಅದು ಮೂಳೆಗಳದ್ದಾಗಿರ್ಬೋದು ಅಥವಾ ಸಾಯಿಲ್ ರಿಪೋರ್ಟ್ ಆಗಿರ್ಬೋದು. ಲ್ಯಾಟ್ರೈಟ್ ಸಾಯಿಲ್ನಲ್ಲಿ ಏನಿತ್ತು, ನಿಜಕ್ಕೂ ಮೂಳೆಗಳಿತ್ತ, ಕರಗೋಗಿದ್ಯಾ, ಅದು ಗೊತ್ತಾಗಬೇಕಾಗಿದೆ. ಸಾಕಷ್ಟು ಪುರಾವೆಗಳೇನಿದ್ದಾವೆ ಅವು ಸಿಗೋವರೆಗೂ ಕೂಡ SIT ಅಧಿಕಾರಿಗಳು ಮುಂದಿನ ಸ್ಟೆಪ್ ಏನು ಅಂತ ಡಿಸೈಡ್ ಮಾಡೋದಕ್ಕಾಗಲ್ಲ. ಸದ್ಯ ಅನಾಮಿಕನಿಂದ ಒಂದಷ್ಟು ಮಾಹಿತಿ ಪಡ್ಕೊಳ್ತಾ ಇದ್ದಾರೆ. ಆ ಅನಾಮಿಕ ಸದ್ಯ ಯಾವ ಪರಿಸ್ಥಿತಿಯಲ್ಲಿದ್ದಾನೆ, ಅವನ ಹೆಲ್ತ್ ಕಂಡೀಷನ್ ಹೇಗಿದೆ, ಆತ ತಾವು ಕೇಳುವಂತ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನೇ ಕೊಡ್ತಾನಾ ಅಥವಾ ಸುಳ್ಳೇನಾದ್ರೂ ಹೇಳ್ತಾನಾ, ಆತ ಇಷ್ಟು ದಿನ ಹೇಳಿದ್ದೆಲ್ಲೂ ನಿಜಾನ ಸುಳ್ಳ? ಯಾಕೆಂದ್ರೆ ಆತನ ಬಗ್ಗೆ ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಮಾತನಾಡ್ತಾ ಇದ್ದಾರೆ. ನೆಗೆಟಿವ್ ಆಗಿ ಮಾತನಾಡ್ತಾರೆ, ಪಾಸಿಟಿವ್ ಆಗು ಮಾತನಾಡ್ತಾರೆ. ಅದೆಲ್ಲವನ್ನ ತಲೆಗೆ ಹಾಕೊಂಡು ಡಿಸಿಷನ್ ತೆಗೆದುಕೊಳ್ಳೋದಕ್ಕಾಗಲ್ಲ. ಬದಲಿಗೆ ಆತನನ್ನೇ ತನಿಖೆಗೆ ಒಳಪಡಿಸಿ ಮಾಹಿತಿ ಪಡ್ಕೊಳ್ತಾ ಇದ್ದಾರೆ SIT ಅಧಿಕಾರಿಗಳು. ಇನ್ನೂ ಕೂಡ ತನಿಖೆ ಮುಂದುವರೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬೆಳ್ತಂಗಡಿಯಲ್ಲಿ ಇರುವಂತಹ SIT ಕಚೇರಿಯಲ್ಲಿನೇ ತನಿಖೆ ನಡೀತಾ ಇರೋದು. ಆತ ಹೇಳುವಂತ ಪ್ರತಿಯೊಂದು ಅಂಶವೂ ಕೂಡ ಬಹಳ ಪ್ರಮುಖ ಆಗುತ್ತೆ. ಆತ ನಿಜಾನೇ ಹೇಳ್ತಿದ್ದಾನ ಸುಳ್ಳು ಹೇಳ್ತಿದ್ದಾನ ಅನ್ನೋದು ಕೂಡ ಜಡ್ಜ್ ಮಾಡೋದು ಕಷ್ಟ. ಯಾಕೆಂದ್ರೆ 10-15 ವರ್ಷಗಳ ಹಿಂದೆ ಧಾರ್ಮಿಕ ಕ್ಷೇತ್ರವನ್ನ ನಾನು ತೊರೆದು ಹೋಗಿದ್ದೆ ಅಂತ ಹೇಳ್ತಾನೆ. ಅದ್ರ ನಂತರದಲ್ಲಿ ಅಲ್ಲಿ ಏನೇನ್ ಬದಲಾವಣೆಗಳಾಗಿರ್ಬೋದು, ಡೆವಲಪ್ಮೆಂಟ್ಗಳಾಗಿರ್ಬೋದು, ಅದ್ರ ಬಗ್ಗೆ ಈತನಿಗೆ ಅರಿವಿಲ್ಲ. ಇಂತಲ್ಲೇ ನಾನು ಹೆಣ ಹೂತಿದ್ದೆ ಅಂತ ಜಾಗ ತೋರಿಸ್ತಾನೆ, ಆದ್ರೆ ಆ ಜಾಗದಲ್ಲಿ ಏನೂ ಸಿಗೋದೇ ಇಲ್ಲ. ಬಂಗ್ಲಾ ಗುಡ್ಡದಲ್ಲಿ ಹೋಗಿ ಕೂಡ ಆಗಿದ್ರು, ಅಲ್ಲಿ ಸಿಕ್ಕಿರುವಂತ ಮೂಳೆಗಳು ಈ ಕೇಸಿಗೆ ಪೂರಕವಾಗುತ್ತಾ, ಬಲ ತುಂಬುತ್ತಾ, ಅದು ಕೂಡ ಇನ್ನೂ ಗೊತ್ತಿಲ್ಲ. FSL report ಬರ್ಬೇಕಿದೆ.